ಅದು ಶ್ರೀನಿವಾಸ್ ಗೌಡ ಅವರಿಗೆ ಈ ಹೊತ್ತಿನಲ್ಲಿ ಅರ್ಪಿಸುವಂತಹ ಗೌರವದ ಸನ್ಮಾನ. ಕಕ್ಕೆಪದವು ಕಂಬಳದಲ್ಲಿ ಒಂದು ದಾಖಲೆ ನಿರ್ಮಿಸಿ ಕರಾವಳಿಯ ಉಸೇನ್ ಬೋಲ್ಟ್ ಎನ್ನುವಂತಹ ಖ್ಯಾತಿಗೆ ಪಾತ್ರರಾದಂಥ ಓರ್ವ ಓಟಗಾರ ಅದು ಶ್ರೀನಿವಾಸ್ ಗೌಡ ಅವರಿಗೆ ಈ ಹೊತ್ತಿನಲ್ಲಿ ಸನ್ಮಾನವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಓರ್ವ ಉದ್ಯಮಿಯಾಗಿ ಕಂಬಳ ಕ್ಷೇತ್ರಕ್ಕೆ ಸಹಾಯವನ್ನು ಮಾಡುತ್ತಾ ಇಂತಹ ಕಂಬಳದಲ್ಲಿ ಭಾಗವಹಿಸಿ ಹಗ್ಗ ಕಿರು ವಿಭಾಗದಲ್ಲಿ, ಹಗ್ಗ ಹಿರಿಯ ವಿಭಾಗದಲ್ಲಿ ಪ್ರಥಮ, ದ್ವಿತೀಯ ಬಹುಮಾನ, ಅದೆಷ್ಟು ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಂಥ ಓರ್ವ ಕಂಬಳ ಕೋಣದ ಯಜಮಾನರು ಶಕ್ತಿ ಪ್ರಸಾದ್ ಶೆಟ್ಟಿ ಇವರಿಗೂ ಸಹ ಈ ಹೊತ್ತಿನಲ್ಲಿ ಅರ್ಪಿಸುವಂಥ ಗೌರವದ ಸನ್ಮಾನ. ನೇಗಿಲು ಕಿರಿಯ, ಹಗ್ಗ ಕಿರಿಯ, ಹಗ್ಗ ಹಿರಿಯ, ನೇಗಿಲು ಹಿರಿಯ ವಿಭಾಗ, ನಾಲ್ಕು ವಿಭಾಗದ ಕೋಣಗಳನ್ನು ಓಡಿಸಿ ಅಪಾರ ಅಭಿಮಾನಿಗಳನ್ನು ಹೊತ್ತು ನಿಂತಹ ಓರ್ವ ಕಂಬಳದ ಓಟಗಾರ ಶ್ರೀನಿವಾಸ್ ಗೌಡ ಈರುವರೆಗೂ ಈ ಹೊತ್ತಿನಲ್ಲಿ ಅರ್ಪಿಸುವಂಥ ಗೌರವದ ಸನ್ಮಾನ. ಈ ವೇದಿಕೆಯಲ್ಲಿ ಸೇರುವ ಎಲ್ಲ ಬಂಧುಗಳು ಒಮ್ಮೆ ಗಟ್ಟಿಯಾದಂತಹ ಚಪ್ಪಾಳೆಯ ಮುಖಾಂತರವಾಗಿ ಈ ಸಾಧಕರಿಗೆ ಗೌರವವನ್ನು ಸೂಚಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಆಗಿರುವಂತಹ ವೀರ ವಿಕ್ರಮ ಜೋಡುಕರೆ ಕಂಬಳದ ಅಧ್ಯಕ್ಷರು, ಕೊರೋನಾ ಸಂದರ್ಭದಲ್ಲಿ ಎದುರು ನಿಂತು ಕಂಬಳವನ್ನು ಆಯೋಜನೆ ಮಾಡಿದಂಥ ಓರ್ವ ಕಂಬಳದ ವ್ಯವಸ್ಥಾಪಕರು ಗೌರವಾನ್ವಿತ ನೋನಾಲುಗುತ್ತು ರಶ್ಮಿ ಶೆಟ್ಟಿ ಇವರು ಆಗಮಿಸಿದ್ದಾರೆ. ಅವರಿಗೆ ಸಹ ಸೇರಿರುವ ಎಲ್ಲ ಬಂಧುಗಳ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾರೆ.